ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಬಡ ರೈತನ ಮನೆ ಧ್ವಂಸ, ಉಮೇಶ್ ಮುದ್ನಾಳ್ ಆಕ್ರೋಶ. ಬಡವರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನಾ? ಯಾದಗಿರಿ ತಾಲೂಕಿನ ಮುದ್ನಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸಣ್ಣ ತಾಂಡದ ರೈತ ರಾಮು ರಾಥೋಡ್ ಜಮೀನಿನಲ್ಲಿ ಕಟ್ಟಿಕೊಂಡಿರುವ ಮನೆಯನ್ನು ಅಧಿಕಾರಿಗಳು ಒತ್ತುವರಿ ಆರೋಪದ ಮೇಲೆ ಧ್ವಂಸ ಮಾಡಿದ್ದಾರೆ. ಈ ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್, ಯಾದಗಿರಿ ತಹಶೀಲ್ದಾರ್ ಸುರೇಶ್ ಅಂಕಲ್ಗಿ ಹಾಗೂ ಮುದ್ನಾಳ್ ಗ್ರಾಮ ಪಂಚಾಯತ್ ಪಿಡಿಒ ನೀಲಕಂಠ ನೇತೃತ್ವದ ತಂಡ ರೈತ ರಾಮು ರಾಥೋಡ್ಗೆ ತೆರವಿಗೆ ಅಂಗಲಾಚಿ ಸಮಯಾವಕಾಶ ಕೇಳಿದರೂ ಸಹ ನೀಡದೆ ಮನೆ ಧ್ವಂಸಗೊಳಿಸಿದ್ದಾರೆ. ರೈತನ ಮನೆ ಧ್ವಂಸವನ್ನು ತೀವ್ರವಾಗಿ ಖಂಡಿಸಿದ ಉಮೇಶ್ ಕೆ ಮುದ್ನಾಳ್ ಆಕ್ರೋಶ ಹೊರಹಾಕಿದರು. ಸುರಿಯುತ್ತಿರುವ ಮಳೆಯಲ್ಲಿ ರೈತನಿಗೆ ಸಮಯಾವಕಾಶ ನೀಡದೆ ಅಧಿಕಾರಿಗಳು ಮನೆ ಧ್ವಂಸ ಮಾಡಿದ್ದು ಖಂಡನೀಯ ಅಂತ ಕಿಡಿಕಾರಿದ್ದಾರೆ. ಇದೇ ಮುದ್ನಾಳ್ ಗ್ರಾಮದ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರೊಬ್ಬ ಸರ್ಕಾರಿ ಜಾಗದಲ್ಲಿ ಬೃಹತ್ ಮನೆ ನಿರ್ಮಿಸಿಕೊಂಡಿದ್ದಾರೆ. ಮನೆ ನಿರ್ಮಾಣ ಹಂತದಲ್ಲಿರುವಾಗಲೇ ಸಾಮಾಜಿಕ ಹೋರಾಟಗಾರರ ದೂರು ನೀಡಿದರೂ ಸಹ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನ ಜೊತೆ ಶಾಮೀಲಾಗಿ ಉಪಾಧ್ಯಕ್ಷನಿಗೆ ಯಾವುದೇ ನೋಟಿಸ್ ನೀಡದೆ ಗ್ರಾಮ ಪಂಚಾಯತ್ ಪಿಡಿಒ, ತಾಲೂಕು ಪಂಚಾಯತ್ ಇಒ ಬಸವರಾಜ್ ಶರಬೈ ಮನೆ ಕಟ್ಟಡ ಮುಗಿಯುವವರೆಗೂ ಬೆಂಗಾವಲಾಗಿ ನಿಂತಿದ್ದರು. ಆದರೆ ಸುಮಾರು 10 ವರ್ಷಗಳ ಹಿಂದೆ ಬಡ ರೈತ ನಿರ್ಮಿಸಿಕೊಂಡಿರುವ ಮನೆ ಧ್ವಂಸ ಮಾಡಿರೋದು ಎಷ್ಟು ಸರಿ ಅಂತ ಪ್ರಶ್ನಿಸಿದರು. ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ. ಉಳ್ಳವರಿಗೊಂದು ಬಡವರಿಗೊಂದು ನ್ಯಾಯ ಅಂತಿಲ್ಲ. ಮನೆ ಧ್ವಂಸಗೊಳಿಸುವುದಾದರೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನ ಮನೆಯನ್ನು ಧ್ವಂಸ ಮಾಡಿ, ಇಲ್ಲದಿದ್ದರೆ ಬಡ ರೈತನ ಮನೆ ಪುನಃ ನಿರ್ಮಿಸಿಕೊಡಬೇಕು. ಇಲ್ಲದಿದ್ದರೆ ಜಿಲ್ಲಾಡಳಿತದ ಭವನ ಎದುರು ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರು, ರಾಮು, ರಾಜು, ಶಂಕರ್, ಜಯರಾಮ್, ಅಶೋಕ್, ಗೋವಿಂದ್, ಮೋಹನ್, ಕಿಶನ್, ಕಮಲಿಬಾಯಿ, ಸಖಿಬಾಯಿ, ಜ್ಯೋತಿಬಾಯಿ, ಅಂಜುಬಾಯಿ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. ವರದಿಗಾರರು ಮೌನೇಶ್ ಆರ್ ಭೋಯ್, ತಿಂತಣಿ.
ಹಾಕಿವಿ ತೆಕ್ಕೊಲಾಗೈತಿ. ಮತ್ತೆ ಇದಕ್ಕನ ತೆಗಿಬೇಕು ಅಂತ ಹೇಳಿ.
ಇದು ಮೊದಲು ಇದೊಂದಿತ್ತೇನು ನನಗೆ ಒಂದು.
ಮೊದಲು ಫಸ್ಟ್ ಬಂದಾಗ ಇದು ಒಂದೇ ರೀ.
ನಾ ಬಂದಾಗ.
ಮಾಡ್ಕೊಂಡು.
ಜೂಮ್.